ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನಿಲ್ಲಬೇಕು ಮತ್ತು ಮನೆಯಲ್ಲಿರುವಂಥ ದಾರಿದ್ರ್ಯ ನಿವಾರಣೆ ಆಗಬೇಕು, ಹಾಗೆ ಕಷ್ಟಗಳು ಬರಲೇಬಾರ್ದು ಅನ್ನೋ ಥರ ಇದ್ದರೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನು ನೀವು ಪುಣ್ಯ ಸಂಪಾದನೆ ಮಾಡಬೇಕು ಅಂತ ಅಂದರೆ ಈ ಒಂದು ಶಬ್ದ, ಈ ಒಂದು ದರ್ಶನ ಮಾಡೋದ್ರಿಂದ ನಿಮಗೆ ಪುಣ್ಯ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಉಪಯುಕ್ತ ಮಾಹಿತಿನ ನಾನು ನಿಮಗೆ ತಂದಿದ್ದೀನಿ. ಅದೇನಪ್ಪ ಅಂತಂದರೆ, ನಾವು ಮನೆ ಮುಂದೆ ನಮ್ಮ ಬಾಗಿಲು ಏನಿರುತ್ತಲ್ವ, ಆ ಬಾಗಿಲು ಮುಂದೆ ನಾವು ರಂಗೋಲಿನ ಹಾಕ್ತೀವಿ. ಅದು ಯಾಕೆ ಹಾಕಬೇಕು ಅನ್ನೋದು ನಿಮಗೆ ಗೊತ್ತಿದೆಯಾ? ಮನೆ ಮುಂದೆ ರಂಗೋಲಿ ಹಾಕೋದ್ರ ಹಿಂದೆ ಏನು ಕತೆ ಇದೆ, ಅದರ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ ಇವತ್ತು. ಇದರಿಂದ ನಮಗೆ ಎಂತೆಂಥ ತಾಪತ್ರೆಗಳು ನಿವಾರಣೆ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ನಮ್ಮ ಮನೆಯ ಬಾಗಿಲು ಮುಂದೆ ರಂಗೋಲಿನ ಹಾಕಲೇಬೇಕು. ರಂಗೋಲಿ ಇಲ್ಲದೆ ಇರೋ ಮನೆಯಲ್ಲಿ ಯಾವ ದೇವತೆಗಳು ಕೂಡ ಪ್ರವೇಶ ಮಾಡೋದಿಲ್ಲ ಅಂತ ಹೇಳ್ತಾರೆ. ನಾವು ಒಂದೇ ಒಂದಿನ ಮಾತ್ರ ರಂಗೋಲಿ ಹಾಕೋದಿಲ್ಲ. ಅದು ಯಾವತ್ತಂತ ಅಂದರೆ ಪಿತೃಗಳ ಪೂಜೆ ಮಾಡುವಾಗ, ಶ್ರಾದ್ದ ಇದ್ದಾಗ ಮಾತ್ರ ಹಾಕೋದಿಲ್ಲ. ಯಾಕಂದರೆ ರಂಗೋಲಿ ಹಾಕಿದಾಗ ಮನೆ ಒಳಗಡೆ ಅವರು ಬರೋದಿಲ್ಲ, ಅಂದರೆ ಪಿತೃಗಳು ಮನೆ ಒಳಗಡೆ ಬರೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಯಾರ ಮನೆಯ ಅಂಗಳದಲ್ಲಿ ರಂಗೋಲಿ ಇರುತ್ತೋ ಅದು ಶುಭ ಸಂಕೇತ ಅಂತ ಹೇಳಲಾಗುತ್ತೆ. ಹಾಗೆ ದಿನನಿತ್ಯ ನಾವು ಮನೆ ಬಾಗಿಲನ್ನು ಸಾರಿಸಿ ಗುಡಿಸಿ, ಸಗಣಿ ಏನಾದ್ರು ನಿಮಗೆ ಸಿಕ್ಕಿದ್ರೆ ನೀವು ಹಾಕ್ಬೋದು, ಅಥವಾ ಇಲ್ಲ ಅಂದರೂ ಪರವಾಗಿಲ್ಲ. ಆಮೇಲೆ ರಂಗೋಲಿ ಹಾಕ್ಬಿಟ್ಟು ಹೊಸ್ಲಿಗೆ ರಂಗೋಲಿ ಕೂಡ ಹಾಕಬೇಕಾಗುತ್ತೆ. ದೀಪಗಳನ್ನು ಇಡಬೇಕು. ತುಳಸಿ ಗಿಡದ ಮುಂದೆ, ಹೊಸ್ಲು ಮುಂದೆ ಕೂಡ ದೀಪವನ್ನು ಹಚ್ಚಬೇಕು. ತುಳಸಿ ಗಿಡದ ಮುಂದೆ, ಹೊಸ್ಲು ಮುಂದೆ ಕೂಡ ದೀಪ ಹಚ್ಚಬೇಕು. ಈ ರೀತಿಯಾಗಿ ಯಾರು ಹೊಸ್ತಿಲಿಗೆ ಅರಿಶಿನ ಹಚ್ಬಿಟ್ಟು ರಂಗೋಲಿ ಹಾಕಿ ಪೂಜೆ ಮಾಡ್ತಾರೋ ಅಂಥವ್ರ ಮನೆಯಲ್ಲಿ ದೇವತೆಗಳು ಮನೆ ಒಳಗಡೆ ಪ್ರವೇಶ ಮಾಡ್ತಾರೆ ಅಂತ ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾರೆ ಅಂತ ಹೇಳ್ತಾರೆ. ಮತ್ತು ಮನೆಯಲ್ಲಿ ಏನಾದರೂ ಕಷ್ಟ ಕಾರ್ಪಣ್ಯಗಳು ಬಂದರೆ ಅದರಿಂದ ಪಾರಾಗ್ಬೋದು. ಹಾಗಾಗಿ ಇವತ್ತು ಹೊಸ್ಲು ಪೂಜೆ ಮಾಡೋದು ಎಷ್ಟು ಶ್ರೇಷ್ಠ, ಎಷ್ಟು ಒಳ್ಳೆಯದು ಅಂತ ಈ ಕತೆ ಮೂಲಕ, ಈ ಸಣ್ಣ ಕತೆ ಮೂಲಕ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಹಿಂದೆ ಒಬ್ಬಳು ಪತಿವ್ರತೆ ಅಂತ ಇರ್ತಾಳೆ. ಅವಾಗೆಲ್ಲ ಹಸುಗಳು ಮಾತಾಡ್ತಿದ್ವಂತೆ. ಪತಿವ್ರತೆ ದಿನಾಲೂ ಹಸುಗೆ ಸೇವನೆ ಮಾಡ್ತಾ ಇದ್ಲಂತೆ. ಒಂದು ದಿನ ನಂದಿನಿ ಅಳ್ತಾ ಇರುತ್ತಂತೆ. ನಂದಿನಿ ಅಂದ್ರೂ ಕೂಡ ಗೋವು ಅಂದರೆ ಹಸು ಅಂತಲೇ ಅರ್ಥ. ಆಗ ಪತಿವ್ರತೆ ಕೇಳ್ತಾಳಂತೆ, ಯಾಕಮ್ಮ ಅಳ್ತಾ ಇದೆಯಾ ಅಂತ. ಆಗ ಹಸು ಹೇಳುತ್ತಂತೆ, ನಾಳೆ ನಿಮಗೆ ನಿಮ್ಮ ಮನೆಗೆ ಆಪತ್ತು ಬರ್ತಾ ಇದೆ ಅಂತ ಹೇಳ್ತಾರಂತೆ ನಂದಿನಿ, ಅಂದರೆ ಹಸು ಹೇಳುತ್ತಂತೆ. ಆಗ ಪತಿವ್ರತೆ ಕೇಳ್ತಾರಂತೆ, ಹೌದಮ್ಮ ಅಂತ, ನಿನ್ನ ಗಂಡನಿಗೆ ಆಪತ್ತಿದೆ, ಸಾವಿದೆ ಅಂತ ಹೇಳ್ತಾರಂತೆ ನಂದಿನಿ. ಆಗ ಆ ಪತಿವ್ರತೆ ತುಂಬಾ ದಿಗ್ಭ್ರಾಂತಳಾಗ್ತಾಳಂತೆ. ಏನು ಮಾಡಬೇಕಿವಾಗ ಅಂತ ಹೇಳಿ ಅಂತ ಹಸುನ ಪರಿಪರಿಯಾಗಿ ಕೇಳ್ಕೊಳ್ತಾಳಂತೆ. ಏನು ಮಾಡಬೇಕು, ಇದಕ್ಕೆ ಏನಾದರೂ ಪರಿಹಾರ ತಿಳಿಸ್ಕೊಡಿ ಅಂತ ಕೇಳ್ಕೊಳ್ತಾಳಂತೆ. ಆಗ ಹಸು ಒಂದೇ ಒಂದು ಸಲಹೆನ ಕೊಡ್ತಾರಂತೆ ಪತಿವ್ರತೆಗೆ.
ನೀನು ನಾಳೆ ಬೇಗ ಎದ್ದು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿಕೊಂಡು ಹೊಸ್ಲಿಗೆ ಅರಿಶಿನ ಹಚ್ಬಿಟ್ಟು ಒಂದು ರಂಗೋಲಿನ ಹಾಕ್ಬಿಟ್ಟು ಪೂಜೆನ ಮಾಡ್ಕೋಬೇಕು. ಇದರಿಂದ ನಿನ್ನ ಗಂಡನ ಆಯುಷು ವೃದ್ಧಿ ಆಗುತ್ತೆ, ನಿನಗೆ ಬಂದಂತಹ ಆಪತ್ತು ಪರಿಹಾರ ಆಗುತ್ತೆ ಅಂತ. ಹಾಗೆಯೇ ಪತಿವ್ರತೆ ತುಂಬಾ ಬೆಳಗ್ಗೆ ಬೇಗ ಎದ್ಬಿಟ್ಟು ಶ್ರದ್ಧಾ ಭಕ್ತಿಯಿಂದ ಹೊಸ್ಲನ್ನು ಸಾರಿಸ್ಬಿಟ್ಟು ಪೂಜೆ ಮಾಡ್ಕೊಂಬಿಟ್ಟು ರಂಗೋಲಿನ ಹಾಕ್ಬಿಟ್ಟು ತುಳಸಿ ಮುಂದೆ ಕೂಡ ರಂಗೋಲಿನ ಹಾಕ್ಬಿಟ್ಟು ದೀಪವನ್ನು ಹಚ್ಚಿರ್ತಾಳಂತೆ, ಹೊಸ್ಲು ಪೂಜೆನ ಮಾಡ್ಕೊಳ್ತಾಳಂತೆ. ಪತಿವ್ರತೆ ಈ ಥರ ಹೊಸ್ಲು ಪೂಜೆನ ಮಾಡ್ಕೊಂಡಿದ್ರು ಕೂಡ ಗಂಡನಿಗೆ ಆಪತ್ತು ಬಂದಿದ್ರೂ ಕೂಡ ಸ್ವಲ್ಪ ಮಾತ್ರದಲ್ಲೇ ಪಾರಾಗಿ ಅವಳು ಸುಮಂಗಲಿಯಾಗಿ, ಅಂದರೆ ದೀರ್ಘ ಸುಮಂಗಲಿಯಾಗಿ ಬಾಳ್ತಾಳಂತೆ. ನಮ್ಮ ಸೌಭಾಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೋಸ್ಕರ ನಾವು ಹೊಸ್ಲು ಪೂಜೆ, ಮನೆ ಮುಂದೆ ರಂಗೋಲಿ, ಹೊಸ್ಲಿಗೆ ರಂಗೋಲಿಯನ್ನು ದಿನನಿತ್ಯವಾಗಿ ತಪ್ಪದೇ ಹಾಕಬೇಕು. ಇದರಿಂದನೇ ಮನೆಗೆ ಯಶಸ್ಸು ಅಂತ ಹೇಳ್ತಾರೆ. ಹೀಗೆ ಹಸು ಹಿಂದಿನ ಕಾಲದಲ್ಲಿ ಮಾತಾಡ್ತಾ ಇತ್ತಂತೆ. ಇದನ್ನು ನೋಡಿದಂತಹ ಯಮಧರ್ಮರಾಯರು ಇದನ್ನು ಕೇಳಿಸ್ಕೊಂಡ್ಬಿಟ್ಟು, ಓಹೋ, ನೀನು ನಾನು ಮಾಡುವಂಥ ಕೆಲಸಗಳನ್ನು ತಿಳ್ಕೊಂಡ್ಬಿಟ್ಟು ನೀನು ಎಲ್ರಿಗೂ ಕೂಡ ಈ ರೀತಿ ನೀನು ಹೇಳ್ಕೊಳ್ತಾ ಬಂದರೆ ನನ್ನ ಕೆಲಸ ಕೆಡುತ್ತೆ, ನನಗೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಯಮದೇವರು ಶಾಪವನ್ನು ಕೊಟ್ಬಿಡ್ತಾರಂತೆ. ಹಾಗಾಗಿ ಹಸುಗಳು ಇವಾಗ ಮಾತಾಡೋದಿಲ್ಲ. ಅದಕ್ಕೋಸ್ಕರನೇ ಇವಾಗ ಹಸುಗಳು ಅಂಬಾ ಅಂತವೆ. ಅಂಬಾ ಅಂತ ಕೂಗುವಂಥ ಶಬ್ದದಲ್ಲಿ ಸುಮಾರಷ್ಟು ಅರ್ಥಗಳು ಅಡಗಿದೆ ಅಂತ ಹೇಳ್ತಾರೆ. ಹಂಗಾಗಿ ಬೆಳಗ್ಗೆ ನಾವು ಅಂಬಾ ಅಂತ ಯಾವ ಹಸು ಕರೆಯುತ್ತೋ ಅದನ್ನು ಕೇಳಿಸ್ಕೊಳ್ಳೋದು ಕೂಡ ಶುಭ ಅಂತ ಹೇಳ್ತಾರೆ. ದರ್ಶನ ಅಂತೂ ಮಹಾಪುಣ್ಯನೇ. ಹಸುವಿನ ದರ್ಶನ, ಗೋವಿನ ದರ್ಶನ, ಅದರ ಶಬ್ದವನ್ನು ಅಂಬಾ ಅಂತ ಕೂಗುವಂಥ ಶಬ್ದವನ್ನು ಕೇಳಿದ್ರೇ ಅಷ್ಟು ಪುಣ್ಯ ಅಂತೆ. ಹಂಗಾಗಿ ಹಿರಿಯರು ಹೇಳಿರೋದು ಇಷ್ಟೊಂದು ಮಹತ್ವ ಹೊಸ್ಲು ಪೂಜೆ ಮಾಡೋದ್ರಲ್ಲಿದೆ ಅಂತ. ಹೊಸ್ಲುಗೆ ರಂಗೋಲಿನ ಹಾಕೋದ್ರಿಂದ ನಮಗೆ ಸಿಗುವಂಥ ಸೌಭಾಗ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿದಿನ ಇಂಥ ಒಳ್ಳೊಳ್ಳೆ ಕೆಲಸಗಳನ್ನು ಮನೆಯಲ್ಲಿ ಮಾಡ್ತಾ ಬರಬೇಕು. ಖಂಡಿತವಾಗ್ಲೂ ಲಕ್ಷ್ಮಿ ಸ್ಥಿರವಾಗಿ ನಿಲ್ತಾರೆ ಮತ್ತು ಮನೆಯಲ್ಲಿ ದಾರಿದ್ರ್ಯ ಬರೋದಿಲ್ಲ, ಕಷ್ಟಗಳು ಬರೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಯಾರೂ ಕೂಡ ಮನೆ ಬಾಗಿಲು ಹೊಸ್ಲು ಏನಿರುತ್ತೆ ಅದನ್ನು ಯಾವುದೇ ಕಾರಣಕ್ಕೂ ಖಾಲಿ ಇಡಬೇಡಿ. ಅಂದರೆ ರಂಗೋಲಿ ಹಾಕ್ದಂಗೆ ಹಾಗೆಯೇ ಖಾಲಿ ಬಿಡಬೇಡಿ. ಯಾರೇ ಆಗಲಿ ಮನೆ ಹೊರಗಡೆಯಿಂದ ಬರೋವಂಥವ್ರು ಮೊದಲು ನೋಡೋವಂಥದ್ದೇ ಮನೆ ಹೊಸ್ಲು ಬಾಗಿಲು ಅಲ್ವಾ, ಆಮೇಲೆ ತಾನೇ ಮನೆ ಒಳಗಡೆ ಬಂದ್ಬಿಟ್ಟು ನೋಡೋವಂಥದ್ದು. ಅದಕ್ಕೋಸ್ಕರ ನಾವು ಮನೆ ಬಾಗಿಲು ಹೊಸ್ಲನ್ನ ನೀಟಾಗಿ ಸ್ವಚ್ಛವಾಗಿಟ್ಕೊಂಡು ರಂಗೋಲಿನ ಹಾಕ್ಕೊಂಡು ಪೂಜೆ ಮಾಡಬೇಕಾಗಿರೋಂಥದ್ದು. ಈ ಒಂದು ಕಥೆಯ ಮೂಲಕ ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನಿಲ್ಲಬೇಕು, ದಾರಿದ್ರ್ಯ ಬರಬಾರ್ದು ಅಂತಂದರೆ ನಾವು ಈ ರೀತಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಬರಬೇಕು. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.